ಚಿತ್ರದುರ್ಗದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣ ಇವತ್ತು ಕೂಡ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ಇದೆ. ನಿನ್ನೆ ವಿಚಾರಣೆ ವೇಳೆ ಆರೋಪಿಗಳಿಂದ ನ್ಯಾಯಾಧೀಶರಿಗೆ ಮನವಿ ಮಾಡಿಕೊಳ್ಳಲಾಗಿತ್ತು. ಜೈಲು ಅಧಿಕಾರಿಗಳು ಸರಿಯಾದ ಊಟವನ್ನ ನೀಡ್ತಾ ಇಲ್ಲ, ಮನೆ ಊಟ ಒದಗಿಸುವಂತೆ ಮನವಿಯನ್ನ ಮಾಡಿಕೊಂಡಿದ್ರು ಆರೋಪಿಗಳು. ಎ ಒನ್ ಹಾಗೂ ನಾಗರಾಜ್ ಲಕ್ಷ್ಮಣ್ರಿಂದ ಮನವಿಯನ್ನ ಮಾಡಿಕೊಳ್ಳಲಾಗಿತ್ತು. ಆರೋಪಿಗಳ ಮನವಿ ಮೇರೆಗೆ ಮನೆ ಊಟಕ್ಕೆ ಕೋರ್ಟ್ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಇದೇ ವೇಳೆ ತಮ್ಮ ಭೇಟಿ ಅವಕಾಶ ನೀಡ್ತಾ ಇಲ್ಲ ಅಂತ ತಿಳಿಸಿದ್ರು ವಕೀಲರು. ವಕೀಲರ ಭೇಟಿಗೆ ವ್ಯವಸ್ಥೆ ಮಾಡುವಂತೆ ಅಧಿಕಾರಿಗಳಿಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಸೊ ಎರಡು ಬೇಡಿಕೆ ಇಟ್ಟಿದ್ರು. ಒಂದು, ಮನೆ ಊಟ ಬೇಕು ಅಂತ, ಜೈಲಲ್ಲಿ ಊಟ ಸರಿಯಾಗ್ತಾ ಇಲ್ಲ, ಸರಿಯಾದ ಊಟ ಸಿಗ್ತಾ ಇಲ್ಲ, ನಮ್ಗೆ ಇದರಿಂದ ಊಟ ಮಾಡೋದಕ್ಕೂ ಆಗ್ತಾ ಇಲ್ಲ, ದೈಹಿಕವಾಗಿಯೂ ಸಮಸ್ಯೆ ಆಗ್ತಾ ಇದೆ ಅಂತ. ಸೊ ಆ ಮನವಿಗೆ ಒಪ್ಕೊಂಡಿರುವಂಥದ್ದು, ಮನೆ ಊಟಕ್ಕೆ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಲಾಗಿದೆ. ಇನ್ನೊಂದು, ವಕೀಲರು ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ ಅಂತ. ಸೊ ಚರ್ಚೆ ಮಾಡ್ಬೇಕಲ್ವಾ ವಕೀಲರನ್ನ ಭೇಟಿಯಾಗಿ, ಅದಕ್ಕೂ ಒಂದು ಅವಕಾಶ ಸಿಗ್ತಾ ಇಲ್ಲ ಅಂತ ಅದಕ್ಕೂ ಕೂಡ ಇದೀಗ ಸೂಚನೆಯನ್ನ ನೀಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ವಕೀಲರ ಭೇಟಿಗೆ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಅಧಿಕಾರಿಗಳಿಗೆ ಕೋರ್ಟು ಸೂಚನೆಯನ್ನ ನೀಡಲಾಗಿದೆ.